Welcome to my channel. ಇವತ್ತು ನಾನು ನಿಮಗೆ ಡಾಬಾ ಸ್ಟೈಲಲ್ಲಿ ನಾನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಮೊದಲಿಗೆ ಮೈದಾ ಹಿಟ್ಟು, ಆಮೇಲೆ ಬೇಕಿಂಗ್ ಪೌಡ್ರ್. ನೀವು ನೋಡ್ತಾ ಇರ್ಬೋದು, ಮೈದಾ ಮತ್ತು ಬೇಕಿಂಗ್ ಪೌಡ್ರನ್ನು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಈಗ ನೋಡಿ, ಸಕ್ಕರೆಯ ಪೌಡರ್, ಸಕ್ಕರೆಯ ಪೌಡ್ರ್ ನೋಡಿ, ಇದು ಸಕ್ಕರೆಯ ಪೌಡ್ರ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಅದು ಬೇಕಿಂಗ್ ಪೌಡ್ರು, ಸಕ್ಕರೆಯ ಪೌಡ್ರು, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ ಹಾಕಿದ್ವಿ. ಈಗ ನೋಡಿ ಹಾಲು, ನೀವು ನೋಡ್ತಾ ಇರ್ಬೋದು ಹಾಲು ನೋಡಿ, ಅದು ಹಾಲು. ಈಗ ಮತ್ತೆ ಮೊಸರು ನೋಡಿ, ಮೊಸರು ನೀವು ನೋಡ್ತಾ ಇರ್ಬೋದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಇದು ಡಾಬಾ ಸ್ಟೈಲಲ್ಲಿ ನಾನ್ ಮಾಡೋದು ನೋಡಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಥರ ಹಿಟ್ಟು ಹದವಾಗಿ ಬರಬೇಕು ನೋಡಿ. ಇದನ್ನು 2 ತಾಸುಗಳ ರೆಸ್ಟ್ ಮಾಡಲು ಬಿಡಬೇಕು ನೋಡಿ. ನೋಡಿ, ಆನಂತರ ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಹಿಟ್ಟು ಹದವಾಗಿ ಬಂದಿದೆ. ಮತ್ತು ನೀವು ನೋಡ್ಬೋದು, ಈಗ ನಾವು ನಾನ್ ರೋಟಿಯನ್ನು ಮಾಡೋಣ. ನೀವು ನೋಡ್ತಾ ಇರ್ಬೋದು, ಮೊದಲಿಗೆ ಹಿಟ್ಟನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಮೈದಾವನ್ನು ಸವರಿ ಲಟ್ಟಣೆಯಿಂದ ಲಟ್ಟಿಸಿ, ಚಪಾತಿ ರೀತಿಯ ಮಾಡುವ ಹಾಗೆ ಲಟ್ಟಿಸಿ. ಮೀಡಿಯಮ್ ಇರಬೇಕು ನೋಡಿ, ಇದು ಥಿಕ್ನೆಸ್ಸು ಇತ್ತು ದಪ್ಪನೂ ಅಲ್ಲ, ಇತ್ತು ಸಣ್ಣಗೇನೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು ನೋಡಿ. ನೀವು ನೋಡ್ತಾ ಇರ್ಬೋದು, ಈ ಥರ ಇರಬೇಕು ನೋಡಿ. ನೋಡ್ತಾ ಇರ್ಬೋದು, ಈ ಥರ ಮೀಡಿಯಮ್ ಸೈಜಲ್ಲಿ ಇರ್ಬೇಕು ನೋಡಿ. ಮತ್ತು ಆಮೇಲೆ ಮೇಲೆ ಎಳ್ಳನ್ನು ಹಾಕಿದ್ವಿ, ಮತ್ತು ಕೊತ್ತಂಬರಿ ಸೊಪ್ಪು ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು ಅದನ್ನು ಎಲ್ಲವನ್ನು ಹಾಕಿ ಮತ್ತೊಮ್ಮೆ ಲಟ್ಟಿಸಿ. ಯಾಕಂದರೆ ಲಟ್ಟಿಸಿದರೆ ಅದು ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಆಮೇಲೆ ಅದು ಬೇಯಿಸುವಾಗ ಬೀಳೋಲ್ಲ.
ಈಗ ನೆಕ್ಸ್ಟ್ ನಾವು ಅದನ್ನು ಉಲ್ಟಾ ಮಾಡೋಣ. ಆ ರೊಟ್ಟಿಯನ್ನು ಉಲ್ಟಾ ಮಾಡೋಣ ನೋಡಿ. ನೀವು ನೋಡ್ತಾ ಇರೋದು ಮಾಡೋಣ ಈಗ ನೋಡಿ. ಉಲ್ಟಾ ಮಾಡಿ ಮತ್ತು ಅದರ ತಳದಲ್ಲಿ ಸ್ವಲ್ಪ ನೀರು ಹಚ್ಚಿ ನೋಡಿ. ನೀವು ನೋಡ್ತಾ ಇರ್ಬೋದು, ಬ್ರಷಲ್ಲಿ ಸ್ವಲ್ಪ ನೀರನ್ನು ಹಚ್ಚಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿ, ಜಾಸ್ತಿನೇ ಬೇಡ, ಸ್ವಲ್ಪನೇ ನೀರು ಹಚ್ಚಿ. ಮತ್ತು ಒಂದು ಕಡಾಯಿ ಅಥವಾ ಪ್ಯಾನ್ ಅಥವಾ ನೀವು ಏನು ಬೇಕಾದರೂ ತೊಗೋಬೋದು. ಅದನ್ನು ಹಾಕಿ ಹೀಗೆ ಬಬಲ್ಸ್ ಬರೋ ಮಟ್ಟ ಬೇಯಿಸ್ಬೇಕು ನೋಡಿ. ನೀವು ನೋಡ್ತಾ ಇರ್ಬೋದು, ಬರುತ್ತೆ ನೋಡಿ ಈಗ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ನಾನ್ ರೋಟಿಗೆ ಗುಳೆಗಳು ಬರ್ತಾಯಿದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಆನಂತರ ಮತ್ತೆ ಉಲ್ಟಾ ಮಾಡಿ ನೋಡಿ. ಉಲ್ಟಾ ಮಾಡಿದರೆ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಹೇಗೆ ಉಬ್ಬಿದೆ ಅಂತ ನೋಡ್ತಾ ಇರ್ಬೋದು ನೀವು. ಇದನ್ನು ನಾನ್ ರೋಟಿಯನ್ನು ನಾವು ಎರಡು ಸೈಡನ್ನು ಬೇಯಿಸಬೇಕು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಡಾಬಾ ಸ್ಟೈಲಲ್ಲಿ ನಾನ್ ಹಾಗೆ ಬಂದಿದೆ ನೋಡಿ. ಮೇಲೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ನೋಡ್ತಾ ಇರ್ಬೋದು. ತುಪ್ಪ, ಎಣ್ಣೆ ಏನು ಬೇಕಾದರೂ ಸವರಬಹುದು ನೋಡಿ. ಮತ್ತೆ ಮತ್ತೊಮ್ಮೆ ಉಲ್ಟಾ ಮಾಡಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಈಗ ಬಿಟ್ಕೊಳ್ಳುತ್ತೆ, ತಾನೇ ಬಿಟ್ಕೊಳ್ಳುತ್ತೆ ಅದು. ಈಗ ಮತ್ತೊಂದು ನೋಡೋಣ. ನಾನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಂದರೆ ಡಾಬಾ ಸ್ಟೈಲಾಗಿಯೇ ಬಂದಿದೆ. ನೀವು ಮನೆಯಲ್ಲಿಯೇ ಮಾಡ್ಕೋಬೋದು ಡಾಬಾ ಸ್ಟೈಲಾಗಿ ನಾನ್ ಪರೋಟಾನ. ಪರೋಟ ಅನ್ಬೋದು, ರೋಟಿ ಕೂಡ ಅನ್ಬೋದು. ಇನ್ನೊಮ್ಮೆ ನಾನು ಕಾಜು ಮಸಾಲ ಅಥವಾ ಕಾಜು ಕುರ್ಮಾನು ತೋರಿಸ್ತೀನಿ. ಇದರ ನೆಕ್ಸ್ಟ್ ವಿಡಿಯೋನ ಬರುತ್ತೆ ನೋಡಿ. ಎಲ್ಲರೂ ವೇಟ್ ಮಾಡಿ, ಹಾಕ್ತೀನಿ. ಅದು ಒಂದು ಸ್ವಲ್ಪ ಎಡಿಟಿಂಗ್ ಇದೆ, ಮಾಡಿ ಹಾಕ್ತೀನಿ. ನೋಡ್ತಾ ಇರ್ಬೋದು ಹೇಗೆ ಗುಳಿ ಬರ್ತದೆ ಅಂತ ನೋಡಿ. ಉಲ್ಟಾ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಅದು, ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ ಅದು. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಕೂಡ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.